ಸಂಸದ ಸುನಿಲ್ ಬೋಸ್ ಅವರನ್ನು ಕ್ಷೇತ್ರದ ಜನತೆ ಭಾರೀ ಮತಗಳ ಅಂತರದಿಂದ ಗೆಲ್ಲಿಸಿದ್ದಾರೆ. ಆದರೆ ಜನರ ಸಮಸ್ಯೆ ಆಲಿಸಲು ಜಿಲ್ಲೆಯಲ್ಲಿ ಸಂಸದರ ಕಚೇರಿ ತೆರೆದಿಲ್ಲ. ಲೋಕಸಭಾ ಚುನಾವಣೆ ನಡೆದು ನೂರು ದಿನ ಕಳೆದರೂ ಸಂಸದ ಸುನಿಲ್ ಬೋಸ್ ಅವರು ಜಿಲ್ಲೆಗೆ ಸರಿಯಾಗಿ ಭೇಟಿ ನೀಡಿಲ್ಲ. ಒಂದು ಪ್ರಗತಿ ಪರಿಶೀಲನಾ ಸಭೆ ನಡೆಸದೆ ಕ್ಷೇತ್ರವನ್ನು ಕಡೆಗಣಿಸಿದ್ದಾರೆ. ನಗರದ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮೂಡ್ನಾಕೂಡು ಪ್ರಕಾಶ್ ಬೇಸರ ವ್ಯಕ್ತಪಡಿಸಿದರು. ಇತ್ತೀಚಿನ ದಿನಗಳಲ್ಲಿ ಜಿಲ್ಲೆಯ ಹೆದ್ದಾರಿಗಳಲ್ಲಿ ಸಂಭವಿಸುವ ಅಪಘಾತಗಳಲ್ಲಿ ಅನೇಕ ಸಾವು ನೋವುಗಳಾಗುತ್ತಿವೆ. ಈ ಸಂಬಂಧ ರಸ್ತೆ ಸುರಕ್ಷತಾ ಕ್ರಮಗಳ ಬಗ್ಗೆ ಅಧಿಕಾರಿಗಳೊಂದಿಗೆ ಸಭೆ ನಡೆಸುವ ಯಾವುದೇ ಕ್ರಮವನ್ನು ಸಂಸದರು ಕೈಗೊಂಡಿಲ್ಲ. ಇವರಿಗೆ ಕ್ಷೇತ್ರದ ಬಗ್ಗೆ ಕಾಳಜಿ ಇಲ್ಲ. ಚುನಾವಣೆಗೂ ಮುನ್ನ ಗೆದ್ದರೆ ಚಾಮರಾಜನಗರದಲ್ಲಿ ಮನೆ ಮಾಡುತ್ತೇನೆ, ಇಲ್ಲೇ ಇರುತ್ತೇನೆ ಎಂದು ಹೇಳುತ್ತಿದ್ದ ಸುನಿಲ್ ಬೋಸ್ ಗೆದ್ದ ನಂತರ ಇತ್ತ ಜಿಲ್ಲೆಗೆ ಸರಿಯಾಗಿ ಬರುವುದೇ ಇಲ್ಲ ಎಂದು ಸಂಸದರ ವಿರುದ್ಧ ಆಕ್ರೋಶ ಹೊರಹಾಕಿದರು. ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹೊನ್ನೂರು ಮಹದೇವಸ್ವಾಮಿ, ಜಿಲ್ಲಾ ವಕ್ತಾರ ಕಾಡಹಳ್ಳಿ ಕುಮಾರ್, ಎಸ್ಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ಮೂಡಹಳ್ಳಿ ಮೂರ್ತಿ ಹಾಗೂ ರಾಮಸಮುದ್ರ ಶಿವಣ್ಣ ಉಪಸ್ಥಿತರಿದ್ದರು.
ಯಾಕೆ ಅಂತಂದರೆ ಕನಿಷ್ಠ ಇವತ್ತು ಜನ ತಮ್ಮ ಅಹವಾಲುಗಳನ್ನ, ತಮ್ಮ ಕಷ್ಟ ಸುಖ ನೋವುಗಳನ್ನ ಹೇಳ್ಕೊಳ್ಳೋಕ್ಕೆ ಒಂದು ಸಂಸದರ ಕಚೇರಿನೂ ಕೂಡ ತೆಗೆದಿಲ್ಲ ಅಂತಂದರೆ ನಿಜಕ್ಕೂ ನಾಚಿಕೆ ಆಗುತ್ತೆ. ಯಾಕೆ ಅಂತಂದರೆ ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಸಂಸದರು ಕೂಡ ಅವ್ರದ್ದೇ ಆದಂಥ ಒಂದು ಜಿಲ್ಲಾ ಕೇಂದ್ರ ಸ್ಥಾನದಲ್ಲಿ ಅವ್ರದ್ದೇ ಆದಂಥ ಕಚೇರಿಗಳನ್ನ ತೆಗೆದು ಈ ಯಾರು ಬಡಬಗ್ಗರು ಇವರಿದ್ದಾರೆ ಅವರ ಅರ್ಜಿ ಕೊಟ್ಟರೆ ಅದನ್ನು ಪರಿಹಾರ ನೀಡೋ ನಿಟ್ಟಿನಲ್ಲಿ ಎಲ್ಲ ಸಂಸದರು ಅಷ್ಟೋ ಇಷ್ಟೋ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಕ್ಷೇತ್ರದ ಶಾಸಕರು ಭಾರಿ ಬಹುಮತ ಬಹುಮತದಿಂದ ಗೆದ್ದವರು. ಜೊತೆಗೆ ಏನಿದೆ, ರಾಜ್ಯದಲ್ಲಿ ಗೆದ್ದಂಥ ಎಲ್ಲ ಸಂಸದರು ಪ್ರಗತಿ ಪರಿಶೀಲನಾ ಸಭೆಗಳು ಮಾಡಿದ್ದಾರೆ. ನೀವ್ಯಾಕೆ ಮಾಡ್ತಾ ಇಲ್ಲ? ಕ್ಷೇತ್ರದ ಬಗ್ಗೆ ನಿಮಗೆ ಕಾಳಜಿ ಇಲ್ವಾ? ಅಥವಾ ನಿಮ್ಮನ್ನು ಗೆಲ್ಲಿಸಿದಂಥ ಜನರ ಮೇಲೆ ನಿಮಗೆ ನಂಬಿಕೆ ಇಲ್ವಾ ಅಥವಾ ಕಾಳಜಿ ಇಲ್ವಾ? ಅದನ್ನು ತಾವು ಸ್ಪಷ್ಟಪಡಿಸ್ಬೇಕು ಮಾನ್ಯ ಸುನಿಲ್ ಬೋಸ್ ಅವರು. ಅದು ಅಲ್ಲದೆ ಇವತ್ತು ಹೆಡ್ಲೈನ್ಸ್ಗಳಲ್ಲಿ ನಿಮ್ಮ ಪತ್ರಿಕೆಗಳಲ್ಲಿ ವರದಿಯಾದಂತೆ ಅಪಘಾತಗಳು ಎಷ್ಟೊಂದು ನಡೀತಾ ಇದೆ. ಹೆಚ್ಚು ಕಡಿಮೆ ನಿಮ್ಮ ಪತ್ರಿಕೆಗಳಲ್ಲಿ ಬಂದಂಥ ವರದಿಗಳನ್ನ ಆಧರಿಸಿ ನೂರ ಎಂಬತ್ತು ನೂರ ಎಂಬತ್ತೇಳು ಅಪಘಾತಗಳಲ್ಲಿ ಸತ್ತಂಥ ಉದಾಹರಣೆಗಳಿದೆ, ಸಾವು ನೋವುಗಳು ಸಂಭವಿಸಿವೆ. ಮೊನ್ನೆ ಮೊನ್ನೆ ಒಂದು ಕುಟುಂಬವೇ ಕೂಡ ಕೇರಳದಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಟಿಪ್ಪರ್ಗೆ ಬಲಿಯಾಗಿದೆ. ಒಬ್ಬ ಸಂಸದರು ಮಾಡಬೇಕಾದ ಕೆಲಸಗಳು ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಈ ಥರ ಅಪಘಾತಗಳಾಗ್ತಾ ಇದೆ ಅಂತಂದ್ರೆ ರಸ್ತೆ ಸುರಕ್ಷತಾ ಕ್ರಮಗಳ ಬಗ್ಗೆ ನೀವು ಅಧಿಕಾರಿಗಳ ಜೊತೆ ಒಂದು ಸಭೆ ಮಾಡೋದು ಬೇಡವಾ? ಹಂಗಾರೆ ನಮ್ಮ ಜಿಲ್ಲೆಯ ಜನರು ಸುಮ್ಮನೆ ಸರಣಿ ಅಪಘಾತಗಳಲ್ಲಿ ಸಾವನ್ನಪ್ತಾ ಇದ್ರೆ ನಿಮ್ದೇನು ಜವಾಬ್ದಾರಿ ಇಲ್ವಾ ಮಾನ್ಯ ಸುನಿಲ್ ಬೋಸ್ ಅವರೇ? ಇವತ್ತು ನಿಮ್ಮನ್ನ ಈ ಕ್ಷೇತ್ರದ ಜನ ಗೆಲ್ಸಕ್ಕಿಂತ ಮುಂಚಿತವಾಗಿ ತಾವು ಹೇಳಿದ್ರಿ, ನಾನು ಗೆದ್ರೆ ನಾನು ಚಾಮರಾಜನಗರದಲ್ಲೇ ಮನೆ ಮಾಡ್ತೀನಿ, ಇಲ್ಲೇ ಇರ್ತೀನಿ ಅಂತ ಹೇಳಿದ್ರಿ. ನೀವು ಇಲ್ಲಿ ಇರೋದು ಬೇಡಪ್ಪ, ನೀವು ನರಸೀಪುರದಲ್ಲೇ ಇರಿ, ಮೈಸೂರಲ್ಲೇ ಇರಿ, ಕ್ಷೇತ್ರಕ್ಕೆ ತಾವು ಭೇಟಿ ಕೊಟ್ಟು ಜನರ ಸಮಸ್ಯೆಗಳನ್ನ ಆಲಿಸಿ. ಇವತ್ತು ಜನರ ಸಮಸ್ಯೆಗಳು ನೂರಾರಿವೆ. ಆ ರೀತಿ ನೀವು ಹೇಳಿದಿರಿ ಏನಂತ, ನಾವು ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ.